ನಾರೇ ಎಲ್ಲರಿಗೆ ರೊಕ್ಕ ಕೊಡ್ತೀನಿ, ಆದ್ರ ಈಗ ನನ್ನ ಹುಡುಗ ದವಾಖಾನಿಗೆ ತೋರಿಸ್ಬೇಕೈತಿ, ಯಾರೂ 1 ರೂಪಾಯಿ ಕೊಡಲ್ಗ್ಯಾರ. ಏ, ನನ್ನ ಚೊಡ್ಡಿ ದೋಸ್ತ ಅದಾನಲ್ಲ, ಯಾರು ಕೊಡ್ಲಕ್ ಬಿಡಲಕ್ಕ, ಅವ ಮಾತ್ರ ಕೊಡ್ತಾನ. ಅವನಿಗೆ ಹೋಗಿ ಕೇಳ್ತೀನಿ. ಅವಾರೇ ನನಗೆ ರಗಡ್ ಸಲ ರೊಕ್ಕ ಕೊಟ್ಟಾನ, ನಾ ಹೊಳ್ಳಿ ಅವನಿಗೆ ಕೊಟ್ಟೇ ಇಲ್ಲ. ಮತ್ ಹೋಗಿ ಕೇಳೋಣ ಸರಿ ಅನ್ಸಲ್ಲ, ಬ್ಯಾಡ್ ಬಿಡಪ್ಪ.
ಏ ಕೃಷ್ಣ, ಇಲ್ ತಕ್ ಬಂದ್ ಮತ್ತೆ ಯಾಕೆ ಹೊಳ್ಳುಂಟು? ಬೈಲಿ. ಯಾಕೋ ಇಲ್ ತಕ್ ಬಂದ್ ಹೊಳ್ಳುಂಟಿದಿ? ಯಾಕೆ, ಏನಾಗ್ಯದ? ನಿನ್ ಕೆಲ್ಸ ನನ್ ಕಡೆ?
ಏನಿಲ್ಲ, ಸುಮ್ ತಿರ್ಗಾಡ್ಕೊತ ಬಂದಿದ್ದ, ಅದಕ್ ಹೊಂಟಿದ್ನಿ. ಇಲ್ಲ, ಏನಿಲ್ಲ.
ಖರೆ?
ಖರೇನೆ, ಏನಿಲ್ಲ.
ಖರೆ ಏನು ಇಲ್ಲ?
ಖರೆ ಖರೆ, ಏನಿಲ್ಲ. ಆಯ್ತು ಹೇಳು, ನಿನಗೇನೋ ಕೆಲಸ ಕಾಣಿಸ್ತದ, ನೀನು ಹೋಗು, ನಾ ಹೋಗ್ತೇನೆ.
ಏ ಇಲ್ವಾ ಇಲ್ವಾ, ಮೊನ್ನೆ ಬೀಗರ್ನಾಗ ಆಯರ್ ಮಾಡ್ರ, ಪ್ಯಾಂಟ್ ಬರ್ತದ, ಅಂಗಿ ಬರಂಗಿಲ್ಲ. ಅಂಗಿ ಇಸ್ತ್ರಿಸುದೇ ನಾ ಮುರಿದಿಲ್ಲ, ಅದ್ ಕೊಡ್ತ ತಣ್ಣಿ ನೀನು.
ಆಯ್ತು, ಸರಿ, ನಾ ನಡೀತು. ಏ, ಶರ್ಟ್ ತುಟ್ಟಿದೆ ಕಾಣಿಸ್ತೈತಿ. ದೋಸ್ತ, ಏನು ಇದು?
ನಾನ್ ಜಾದೂಗಾರ ಅಲ್ಲ, ನೀ ನನ್ ದೋಸ್ತ್ ಇದ್ದಿ. ಎಷ್ಟೋ ವರ್ಷ ಆಯ್ತ್ ನಾವ್ ಇಬ್ರು ಜೊತೆಗೆ ಇದ್ದೇವು. ನಿನ್ ಮುಖ ನೋಡಿದ್ರೆ ನಂಗ್ ಗೊತ್ತಾಗ್ತದ ನೀ ಯಾವ ಪರಿಸ್ಥಿತಿ ಒಳಗಿದ್ದೆ ಅಂತ ಹೇಳಿ. ಅಟ್ಟು ನಾ ತಿಳ್ಕೊಳ್ಳಿಲ್ಲ ಅಂದ್ರೆ ಹೆಂಗೋ? ಏ ಸರಿ ಸರಿ, ಅರಿವು ಹೊಲ್ಸ ನೀನು.